ಹಾಯ್ ಆಲ್, ಇದು welcome back to my YouTube channel Sandhya's YouTube ಚಾನಲ್ಗೆ ಎಲ್ಲರಿಗೂ welcome. ನೋಡಿ ನನ್ನ ಕಿಚನ್ ಹೇಗಿದೆ ಅಂತ. ಇದನ್ನ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂತ. ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನನ್ನ ಮೊದಲನೇ ಹೆಜ್ಜೆ ಇದು. ನಾನು ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ತುಂಬ ಅನ್ಕೊಂಡಿದ್ದೆ, ಬಟ್ ಆಗ್ತಾ ಇರಲಿಲ್ಲ. ಏನಕ್ಕಂದ್ರೆ ಆ್ಯಸ್ ಅ ವರ್ಕಿಂಗ್ ವುಮೆನ್ ನಾನು ತುಂಬ ಅಲ್ಲೂ ಮಾಡಿಬಿಟ್ಟು ಇಲ್ಲೂ ಮಾಡಿ ಸ್ವಲ್ಪ ಕಷ್ಟ ಆಗೋದು. ಇವಾಗ ಅನ್ಕೊಂಡಿದ್ದೀನಿ, ನಾನು ನೋಡೋಣ, ಸ್ಟಾರ್ಟ್ ಮಾಡೋಣ ಯೂಟ್ಯೂಬ್ ಜರ್ನಿನ ಅಂತ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ನೋಡಿಲಿ, ನಾನು ಕಿಚನ್ ಮೇಕ್ ಓವರ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ವಿಡಿಯೋ ಮಾಡೋಕ್ಕೆ ತುಂಬ ನನಗೆ ಏನೋ ಒಂಥರ ಅನ್ಸೋದು, ಯಾಕೋ ಒಂಥರ ಖಾಲಿ ಖಾಲಿ ಆಗಿದೆಯಲ್ಲ, ಇದನ್ನ ಸ್ವಲ್ಪ ಚೇಂಜ್ ಮಾಡೋಣ. ಸ್ವಲ್ಪ ಯೂಟ್ಯೂಬಲ್ಲೂ ನೋಡ್ತಾ ಇದ್ದೆ, ಯೂಟ್ಯೂಬರ್ಸ್ ಎಲ್ಲ ಮಾಡಿದ್ರಲ್ಲ ಕಿಚನ್ ಮೇಕರ್, ಸೊ ಹಂಗಾಗಿ ನೋಡೋಣ, ಆ ಥರ ನಾನು ಒಂದ್ಸತಿ ಟ್ರೈ ಮಾಡೋಣ ಯಾವ ಥರ ಕಾಣುತ್ತೆ ಅಂತ. ಮೀಶೋ ಮತ್ತು ಫ್ಲಿಪ್ಕಾರ್ಟಿಂದ ಸ್ವಲ್ಪ ಪ್ರಾಡಕ್ಟ್ಸ್ನ ಬೈ ಮಾಡಿದ್ದೆ, ಅದನ್ನೆಲ್ಲ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾವು ಯಾವ ಥರ ಮಾಡ್ತಿದ್ದೀನಿ ಅಂತ.
ವಿಡಿಯೋ ನೋಡೋದ್ರಿಂದ ನಿಮಗೂ ಯೂಸ್ಫುಲ್ ಆಗುತ್ತೆ ಅನ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ.
ಅಂತ ಇರೋ ಗ್ಲಾಸ್ ಕಂಟೈನರ್ ಅದು ಡಿಮಾರ್ಟಲ್ಲಿ ಬೈ ಮಾಡಿದ್ದೆ. I think one ninety nine ಅನಿಸುತ್ತೆ. ಚೆನ್ನಾಗಿದ್ದಾವೆ. ಮಡಿಕೆ ನಾವು ಆ್ಯಕ್ಚುಲಿ ಯೂಸ್ ಮಾಡ್ತಿದ್ವಿ, ಬಟ್ ಸ್ವಲ್ಪ ದಿನ ಬಿಟ್ಟಿದ್ವಿ, ಅದು ಒಡೆದೋಗ್ಬಿಡ್ತು. ಸೊ ಹಂಗಾಗಿ ಬಿಟ್ಟಿದ್ವಿ. ಇವಾಗ ಮಡಿಕೆನೇ ತಂದಿದ್ದೀನಿ, ಯಾಕಂದರೆ ಅದು ಮಡಿಕೆಯಲ್ಲಿ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೇದಲ್ವ. ಸೊ ಹಂಗಾಗಿ ನಾನು ಮಡಿಕೆನೇ ಪ್ರಿಫರ್ ಮಾಡ್ತಾ ಇದ್ದೀನಿ. ಅವಾಗೆಲ್ಲ ಮಡಿಕೆಯಲ್ಲಿ ಅಡುಗೆ ಮಾಡೋರು, I don't know ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ಮಡಿಕೆನೇ ಯೂಸ್ ಮಾಡಬೇಕು. ಇಲ್ಲಿ ನಾನು ಸಿರಮಿಕ್ ಕಂಟೈನರ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ತ್ರೀ ಏನೋ ಬೈ ಮಾಡಿದ್ದೆ, ಮಡಿಕೆ ಮತ್ತು ಈ ತ್ರೀ ಸಿರಮಿಕ್ ಕಂಟೈನರ್ಸ್ನ ಜೊತೆಲೆ ತಗೊಂಬಂದೆ. ಎಲ್ಲ ಹಾಕಿಡೋಕೆ ತುಂಬಾ ಒಳ್ಳೇದು ಅಂತಾರೆ, ಬಟ್ ನಾನು ಯೂಸ್ ಮಾಡ್ತಾ ಇರ್ಲಿಲ್ಲ. ಇವಾಗ ಬೈ ಮಾಡಿ ತಗೊಂಬಂದಿದ್ದೀನಿ. ನೋಡೋಣ ಎಷ್ಟು ದಿನ ಬರುತ್ತೆ ಗೊತ್ತಿಲ್ಲ, ಬಟ್ ಯೂಸ್ ಮಾಡೋದ್ರ ಮೇಲಿದೆ. ಚೆನ್ನಾಗಿದೆ, ನನ್ಗೆ ಮಾತ್ರ ತುಂಬಾ ಇಷ್ಟ ಆಯ್ತು. I think three ಫಿಫ್ಟಿನ ಫೋರ್ ಹಂಡ್ರೆಡ್ ಕೊಟ್ಟಿದ್ದೆ ಈ ತ್ರೀ ಇಂದವ. ಚೆನ್ನಾಗಿದೆ ಒಂಥರ. ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಒಂಥರ ಲುಕ್ಕೇ ಚೇಂಜ್ ಆಗಿ ಕಾಣುತ್ತೆ. ಅಲ್ಲಿ ನಾನು ಸರ್ಚ್ ಮಾಡ್ತಾ ಇದ್ದೆ, ಬಟ್ ಏನಂದ್ರೆ ಈ ಸಿರಮಿಕ್ಗಳು ಈ ತರದವೆಲ್ಲ ಈ ನೋಡ್ಬಿಟ್ಟೆ ತಗೊಳೋದೇ ಚಂದ I think. ನನ್ ಪ್ರಿಫರ್ ಏನಂದ್ರೆ ಈ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರೆ ಏನಂದ್ರೆ ಬರುವಾಗನೇ ಒಡ್ದೋಗ್ಬಿಡೋದು, ಆ ತರ ಎಲ್ಲ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಆಚೆನೆ ಬೈ ಮಾಡಿ ತಗೊಂಬಂದಿದ್ದೀನಿ. ನಂಗಂತೂ ತುಂಬಾ ಇಷ್ಟ ಆಯ್ತು. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ, ತಗೋಬೋದು. ಏನಂದ್ರೆ ಸ್ವಲ್ಪ ಎಲ್ಲ ಏನಾದ್ರು ತೊಳೆದಿದ್ದೀನಿ ಅಂದ್ರೆ ಒರ್ಸೆ ಇಡ್ಬೇಕು, ಇಲ್ಲಾಂದ್ರೆ ನನಗೇನೋ ಒಂಥರ ನೀರ್ ನೀರ್ ಕಂಡ್ಬಿಟ್ರೆ ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಎಲ್ಲ ಒರ್ಸ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ಪ್ಲೇಟ್ಗಳನ್ನೆಲ್ಲವ. ಹಂಗೆ ಇಟ್ಬಿಟ್ಟೆ ಚುಕ್ಕಿ ಚುಕ್ಕಿಯಾಗಿ ಉಳ್ಕೊಂಡ್ಬಿಡುತ್ತೆ.
ಪ್ಲೇಟ್ಸ್ ಚೆನ್ನಾಗಿದೆ ಅಲ್ವಾ? ಮತ್ತೆ ಬಂದಿತ್ತು ನೋಡಿ, ಇದು ಚಿಕ್ಕ
ಕಂಟೈನರ್, ಸಿರಮಿಕ್ ಕಂಟೈನರ್ ಎಷ್ಟು ಚೆನ್ನಾಗಿದೆಯಲ್ಲ ಇದು. ಇದನ್ನು ನೋಡೋಣ, ಯಾವ್ದಾದ್ರು ಏನಾದ್ರು ಹಾಕಿರ್ತೀನಿ, ತೋರಿಸ್ತೀನಿ ಏನ್ ಹಾಕಿರ್ತೀನಿ ಅಂತ. ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲ ಒರೆಸಿ ಎತ್ತಿಟ್ಕೊಂಡೆ ಇವಾಗ.
ಆಕ್ಚುಲಿ ಇದ್ರಲ್ಲೇ ಸಾಲ್ಟ್ನ ಪ್ರಿಫರ್ ಮಾಡ್ಬೇಕಂತೆ, ಬಟ್ ನಾನು ಏನಂದ್ರೆ ಅವಾಗೆಲ್ಲ ಪ್ಲಾಸ್ಟಿಕ್ ಅಲ್ಲೇ ಹಾಕಿಡ್ತಾ ಇದ್ದೆ. ಬಟ್ ಇವಾಗ ಸಿರಮಿಕ್ ಕಂಟೈನರ್ ತಗೊಂಡಿದ್ದೀನಲ್ಲ, ಸೊ ಹಂಗಾಗಿ ಇದ್ರಲ್ಲಿ ಹಾಕಿಡೋಣ ಅಂತ ಹಾಕಿಡ್ತಾ ಇದ್ದೀನಿ.
ಮೀಶೋದಲ್ಲಿ ಮತ್ತೆ ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ಚೆಕ್ ಮಾಡಿದೆ, ಬಟ್ ನನ್ಗೆ ಯಾವುದೋ ಅಷ್ಟು ಇಷ್ಟ ಆಗಲಿಲ್ಲ. ಇಲ್ಲ ಆಚೆಗಡೆ ನೋಡಿ ತೊಗೊಂಬರೋಣ ಅಂತ ಒಂದು ಒಂದು ಹತ್ರ ತೊಗೊಂಬಂದೆ. ಚೆನ್ನಾಗಿದೆ ಎರಡೂ. ಮತ್ತು ಅದು ಸ್ಮಾಲಿಂದು ತುಂಬ ಇಷ್ಟ ಆಯಿತು ನನಗೆ. ಪ್ರೈಸ್ ಪ್ರೈಸ್ ಏನು ಅಷ್ಟೊಂದೇನಿಲ್ಲ, ಕಡಿಮೆನೇ ಇದೆ. I think three three fifty ಏನೋ ಆ ಮೂರಿಂದ ಅಷ್ಟೇ. ಆ್ಯಕ್ಚುಲಿ ಬ್ಲೂ ಕಲರ್ ಒಂಥರ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನನಗೂ ಇಷ್ಟ ಆಯಿತು. ನೋಡ್ತಾ ಇದ್ದೀನಿ ಯಾ ಎಲ್ಲಿ ಇಡೋಣ, ಯಾವ ಕಡೆ ಪ್ರಿಫರ್ ಮಾಡೋಣ ಇದನ್ನ ಅಂತ. ಬಟ್ ಎಲ್ಲೇ ಇಟ್ಟು ಸೇಫ್ಟಿ ಇಡಬೇಕಲ್ವಾ, ಸೊ ಹಂಗಾಗಿ ಇದ್ರೊಳಗಡೆನೆ ಇಟ್ಕೊತಾ ಇದ್ದೀನಿ. ನಾವೀಗ ಎತ್ತಿ ಒರೆಸ್ಕೊಳಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಸೊ ಹಂಗಾಗಿ ಇದ್ರೊಳಗಡೆ ಇಟ್ಕೊತಾ ಇದ್ದೀನಿ. ಅದು ಚಿಕ್ಕದ್ ಬಂದ್ಬಿಟ್ಟು ಆ ತ್ರೀ ರೋನಲ್ಲೇ ಇಟ್ಕೊತಾ ಇದ್ದೀನಿ.
ಸ್ಟ್ಯಾಂಡ್ ಬಂದಿತ್ತು, ನಾನು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು. ನೈಂಟಿ ನೈನ್ ಏನೋ ಅಷ್ಟೇ ಅದು. ಚೆನ್ನಾಗಿದೆ ಒಂಥರ, ನನಗೂ ಇಷ್ಟ ಆಯ್ತು. ವೈಟ್ ಕಲರು ತುಂಬಾ ಚೆನ್ನಾಗಿದೆ. ಅವೆಲ್ಲ ಇಟ್ಕೊಳಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ. ಕಪ್ಸ್ ಸ್ಟ್ಯಾಂಡನ್ನು ಮೀಶೋದಲ್ಲೇ ಬೈ ಮಾಡಿದ್ದು, ತುಂಬಾ ದಿನ ಆಯ್ತು ಆಲ್ರೆಡಿ. ಅದು I think one fifty ಏನೋ ಅಷ್ಟೇ. ಎಲ್ಲ ಇಟ್ಟಿರೋದೆಲ್ಲ ಎತ್ತಿಟ್ಕೊಂತ ಇದ್ದೀನಿ, ಎಲ್ಲಿಡ್ಬೇಕು ಏನು ಅಂತಾನೆ ಗೊತ್ತಾಗಲ್ಲ. ಒಂದ್ಸತಿ ತೆಗಿತೀನಿ, ಒಂದ್ಸತಿ ಇಡ್ತೀನಿ. ತ್ರೀ ಕಪ್ಸ್ನ ಇವಾಗ ಅಲ್ಲೇ ಇಟ್ಬಿಡ್ತೀನಿ. ಬಟ್ ಅಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಅಲ್ಲಿ ಇಟ್ಟೆ, ಅದಕ್ಕೆ ಜಾಗ ಆಗ್ಲಿ ಅಂತ ಅಲ್ಲೇ ಇಟ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ ಒಂಥರ ಆ ಸ್ಟ್ಯಾಂಡು, ಕಪ್ ಸ್ಟ್ಯಾಂಡು ಮತ್ತೆ ಇದು ಕಂಟೈನರು ಎಲ್ಲ ಚೆನ್ನಾಗಿ ಕಾಣ್ತಿದೆ. ಮತ್ತೆ ಇದು ಸ್ಪೂನ್ ಸ್ಟ್ಯಾಂಡ್ ಇದೆ ಅಲ್ಲ, ವುಡನ್ ಸ್ಪೂನ್ ಎಲ್ಲ ತಗೊಂಡ್ ಬಂದಿದ್ನಲ್ಲ, ಅವನ್ನೆಲ್ಲ ಇಟ್ಕೊತಾ ಇದ್ದೀನಿ ಸ್ಪೂನ್ ಸ್ಟ್ಯಾಂಡಲ್ಲಿ. ನೋಡಿ, ಅದು ಚೆನ್ನಾಗಿ ಕಾಣ್ತಿದೆ ವುಡನ್ ಸ್ಪೂನ್ಸ್ ಎಲ್ಲವ. ನೋಡಿ, ಅಲ್ಲಿ ಅದನ್ನ ತಗೊಂಡು ಆ ಪ್ಲೇಸಿಗೆ ಇಡ್ತಾ ಇದ್ದೀನಿ. ನಾನು ಒಬ್ಳೆ ಮಾಡ್ಕೊಂತ ಇದ್ದೀನಿ, ತುಂಬಾ ಕಷ್ಟ ಆಯ್ತು ನನ್ಗಂತೂ. ಅದು ನನ್ನ ಮಗ ಇದ್ದಾನೆ, ಅವನ್ನ ಸುಧಾರಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸಾಕಾಯ್ತು. ಮೂರ್ ಪ್ಲಾಂಟ್ ತರಿಸಿದ್ನಲ್ಲ, ಅದನ್ನ ಅಲ್ಲಿ ಇಡ್ತಾ ಇದ್ದೀನಿ. ಚೆನ್ನಾಗಿದ್ದಾವೆ ಒಂಥರ ಲುಕ್ಕೇ ಒಂಥರ ಚೇಂಜ್ ಪ್ಲಾಂಟ್ ಇರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಅಂತ ಇದೆಯಲ್ಲ, ಬಟ್ ಆರ್ಟಿಫಿಷಿಯಲ್ ಆದ್ರೂ ತುಂಬಾ ಚೆನ್ನಾಗಿದೆ. ಮತ್ತೆ ನಾನು ನೋಡಿ ಇದು ಚೆಫ್ನ ಯಾವ ರೀತಿ ಅರೇಂಜ್ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಅದು ತುಂಬಾನೇ ಕಷ್ಟ ಆಯ್ತು ಅದನ್ನು ತೆಗೆದ್ಬಿಟ್ಟು ಅದು ಪೇಸ್ಟ್ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು ನೋಡಿ. ಅದು ಒಂದೊಂದೇ ತೆಗೆದು ಪೇಸ್ಟ್ ಮಾಡ್ಬೇಕಲ್ವಾ, ಒಂದೇನಾದ್ರೂ ಅನ್ಕೊಂತು ಅಂದ್ರೆ ಮತ್ತೆ ಅದು ಬರೋಲ್ಲ. ಸೊ ಹಂಗಾಗಿ ತುಂಬಾ ಹುಷಾರಾಗಿ ಮಾಡ್ತಾ ಇದ್ದೀನಿ ನೋಡಿ. ಅದು ಕುಕ್ಕರ್ ತರ ಇದೆಯಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಬಟ್ ಅದೂನು
ಒಂದೊಂದೇ ಸಬ್ ಸಪ್ರೇಟ್ ಕೊಟ್ಟಿದ್ದಾರಲ್ವಾ, ಸ್ವಲ್ಪ ಕಷ್ಟನೇ ತೆಗೆದು ಅಂಟಾಕೋದು. ನೋಡಿ, ಅದನ್ನು ಪೇಸ್ಟ್ ಮಾಡಿದ್ದೀನಿ. ಮತ್ತೆ ಬಂದ್ಬಿಟ್ಟು ಬೇಬಿ ಲವ್ ಅನ್ನೋದು ಅದನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಒಂಥರ, ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಕಷ್ಟ ಆದ್ರೂ ತುಂಬ ಚೆನ್ನಾಗಿ ಕಾಣ್ತಿದೆ ಒಂಥರ. ಮಾಡಿದಾದ್ಮೇಲೆ, ಪೇಸ್ಟ್ ಎಲ್ಲ ಮಾಡಿದಾದ್ಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡಿ, ನಾನು ಥಿಂಕ್ ಮಾಡ್ತಾ ಇದ್ದೀನಿ ಯಾವ್ದು ಎಲ್ಲಿ ಹಾಕೋದು ಏನು ಅಂತ. ನೋಡಿ, ಇದು ಮಾತ್ರ ತುಂಬ ಕಷ್ಟ ಆಯಿತು. ಅದು ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಅದೇನಾದ್ರೂ ಸ್ವಲ್ಪ ಟಚ್ ಆಗಿಬಿಟ್ರೆ ಅದು ಹಂಗೆ ಅಂಟ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕು. ಬೇಬಿ ಚಫ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು. ನಾನೇ ಇದೇ ರೀತಿ ನೋಡ್ತಾ ಇದ್ದೆ ಯೂಟ್ಯೂಬ್ ಚಾನಲಲ್ಲಿ ಸ್ವಲ್ಪ ವ್ಲಾಗರ್ಸ್ದೆಲ್ಲ ಮೇಕ್ ಓವರ್ ಮಾಡಿರೋದು. ಅದರಲ್ಲಿ ನಾನು ಒಬ್ರದ್ದು ನೋಡಿದೆ, ಅದರಲ್ಲಿ ನಾನು ಬೈ ಮಾಡಿದ್ದು ನೋಡಿ. ನೋಡಿ ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಬೇಬಿ ಚೆಫ್ ಥರ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದಾದ್ಮೇಲೆ ಇದೊಂದು ಕಪ್ಪು ಚೆನ್ನಾಗಿದೆ. ಎಲ್ಲ ಎಲ್ಲೆಲ್ಲಿ ಇಡಬೇಕು ಎಲ್ಲ ನೋಡ್ಬಿಟ್ಟು ಇಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ, ಪೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಹಾಕೋಣ ಅನ್ಕೊಂಡೆ, ಅಲ್ಲಿ ಇಷ್ಟ ಆಗ್ಲಿಲ್ಲ. ನನ್ನ ತಂಗಿ ಇದ್ಲು ಜೊತೆಯಲ್ಲಿ, ಅವಳು ಪಾಪ ಬಂದು ಹೆಲ್ಪ್ ಮಾಡಿದ್ಲು. ನೋಡಿ, ಅಲ್ಲಿ ಹಾಕು ಅಂತ ಹೇಳಿದ್ಲು, ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೋ ಅಲ್ಲಿ ಹಾಕಿ ಅಂತ. ಚಿಕ್ಕ ಚಿಕ್ಕ ಆರ್ಟ್ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಒಂಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಪ್ರೈಸ್ ಮಾತ್ರ ತುಂಬ ಕಡಿಮೆ ಇದೆ. ಬೇಕಂದ್ರೆ ಹೋಗಿ ನಂದು ಮೀಶೋ ಮತ್ತು ಫ್ಲಿಪ್ಕಾರ್ಟ್ದು ಶಾಪಿಂಗ್ ಮಾಡಿದ್ದೀನಲ್ಲ, ಅದರಲ್ಲಿ ಇದೆ, ಹೋಗಿ ಬೈ ಮಾಡ್ಬೋದು ನೀವು. ನೋಡಿ ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ ಬೇಬಿ ಚೆಫ್. ಕುಕ್ಕರ್ ಮಾತ್ರ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ತಂಗಿ ಕೊಡ್ತಾ ಅವಳು ಹೇಳ್ತಾ ಇದ್ಲು, ನೋಡಿ ನೀಟಾಗಿ ಮಾಡು, ಅಲ್ಲಿ ಇಲ್ಲಿ ಆಗುತ್ತೆ, ಚೆನ್ನಾಗಿ ಕಾಣಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೋಡಿ ಮತ್ತೆ ಬಂದ್ಬಿಟ್ಟು ಮ್ಯಾಟ್. ಈ ಮ್ಯಾಟ್ನ ಏನೋ ಮಾಡೋಣ ಅಂತ ತಗೊಂಡೆ, ಬಟ್ ಅದು ಬೇರೆನೆ ಚೇಂಜ್ ಆಗ್ತಾ ಇದೆ. ಅಲ್ಲಿ ವಿಂಡೋಗೆ ಸ್ವಲ್ಪ ಸ್ಪೇಸ್ ಖಾಲಿ ಇದೆ, ಅಲ್ಲಿಗೆ ಏನು ಇಡೋದ್ ಬೇಡ, ಈ ತರ ಮ್ಯಾಟ್ ಹಾಕ್ಬಿಟ್ಟು ಇಡೋಣ ಅಂತ ಅದನ್ನ ಅಳತೆ ಮಾಡ್ಬಿಟ್ಟು ಕಟ್ ಮಾಡ್ಕೊಂತಾ ಇದ್ದೀನಿ. ಇದು ತುಂಬಾ ಕಷ್ಟ ಆಯ್ತು, ಕಟ್ ಮಾಡೋದಂತೂ ತುಂಬಾ ಕಷ್ಟ ಆಯ್ತು ಬಿಡಿ. ಅದು ಅಳತೆ ಮಾಡ್ಕೊಂಡು ನೋಡಿ ಮತ್ತೆ ಮಾಡ್ಕೊಂತಾ ಇದೆ ಅಳತೆನ. ಮತ್ತೆ
ಚೇಂಜಸ್ ಆದರೆ ಕಷ್ಟ ಅಲ್ವಾ, ಮತ್ತೆ ದೊಡ್ಡದು ಒಂದು ಚಿಕ್ಕದು ಆ ಥರ ಆಗುತ್ತೆ ಅಂತ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ.
ಬಟ್ ಹೆಲ್ಪಿಗಿದ್ರೇ ಇದಕ್ಕೆಲ್ಲ, ಹೆಲ್ಪ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ನಮ್ಮ ಮನೆಯವರು ಪಾಪ ಬ್ಯುಸಿ ಇದ್ರು, ಅವರು ಬರೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ. ನೋಡಿ, ಕಟ್ ಮಾಡೋದೇ ತುಂಬ ಕಷ್ಟ ಆಯಿತು ನನಗೆ. ಅದು ಸ್ವಲ್ಪ ತಿಕ್ಕಿದೆ, ಕಟ್ ಮಾಡೋದೇ ಸ್ವಲ್ಪ. ಮತ್ತೆ ಹೇಗೋ ಮಾಡಿಕೊಂಡೆ, ಕಟ್ ಮಾಡಿದೆ. ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದು ಮಾಡಲೇಬೇಕು ತಾನೇ, ಎಷ್ಟೇ ಕಷ್ಟ ಆದರೂ ಮಾಡಿ ಮಾಡಬೇಕು. ಸೊ ಹಂಗಾಗಿ ನಾನು ಅದು ಕಟ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಅಂತೂ ಕೊಡು ಅಮ್ಮ, ನಾನು ಕಟ್ ಮಾಡ್ತೀನಿ ಕೊಡು ಕೊಡು ಅಂತ ಅಂತ ಇದ್ರು. ನಾನು ಅಪ್ಪ ನನಗೆ ಕಟ್ ಮಾಡೋಕ್ಕೆ ಆಗ್ತಿಲ್ಲ, ನೀನು ಹೆಂಗೆ ಕಟ್ ಮಾಡ್ತೀಯ ಅಂತ ಹೇಳ್ತಾ ಇದ್ದೆ ನನ್ನ ಮಗನಿಗೆ. ಪಾಪ ಅವನು ತುಂಬ ಹಠ ಮಾಡ್ತಿದ್ದ, ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ನೋಡಿ, ಹೆಂಗೋ ಮಾಡಿ ಒಂದ್ ಲೇಯರ್ ಅಂತ ಕಟ್ ಮಾಡಿಬಿಟ್ಟೆ. ಅದೇ ತರನೇ ಇನ್ನ ಟೂ ಲೇಯರ್ ಕಟ್ ಮಾಡ್ಬೇಕು. ನೋಡಿ ಯಾವ ತರ ಕಟ್ ಮಾಡೋದು, ನನ್ನ ಕೈ ಅಂತೂ ನೋಡ್ತಾ ಇದ್ದೆ. ನೋಡೋಣ ಕಟ್ ಮಾಡೋಂತ ಮಾಡ್ತಾ ಇದ್ದೆ. ಎರಡ್ ಲೇ ಎರಡನೇ ಲೇಯರ್ನು ಆ ಥರನೇ ಅಳತೆ ತಗೊಂಡು ಕಟ್ ಮಾಡ್ತಾ ಇದ್ದೀನಿ. ಹಿಂದೆ ಮುಂದೆ ಹೋದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಅಳತೆ ಕಟ್ ಮಾಡ್ಬಿಟ್ಟು. ನೋಡಿ ನನ್ನ ಮಗ ಅಮ್ಮ ಕೊಡು ಕೊಡು ಅಂತ ಬರ್ತಾ ಇದೆ. ಅದು ಮೂರು ಜೊತೆ ಮಾಡ್ಬಿಟ್ಟು ಸ್ಟಾಪ್ಲರ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಅಲ್ಲೊಂದು ಇಲ್ಲೊಂದು ಹೋಗುತ್ತಲ್ಲ, ಸೊ ಹಂಗಾಗಿ ಸ್ಟಾಪ್ಲರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣ್ತಿತ್ತು. ಮೂರು ಜೊತೆ ಮಾಡಿ ಸ್ಟಾಪ್ಲರ್ ಮಾಡ್ಕೊತಾ ಇದ್ದೀನಿ. ಇವಾಗ ಅಲ್ಲಿಗೆ ಪೇಸ್ಟ್ ಮಾಡಬೇಕು. ನಾನು ಆ್ಯಕ್ಚುಲಿ ನನ್ನ ಹತ್ರ ಡಬಲ್ ಸೈಡ್ ಟೇಪ್ ಇದೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ, ಬಟ್ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಪ್ಲಾಸ್ಟರ್ನ ಯೂಸ್ ಮಾಡ್ಕೊತಿದ್ದೀನಿ. ಅದನ್ನೇ ಫೋಲ್ಡ್ ಮಾಡಿಬಿಟ್ಟು ಯೂಸ್ ಮಾಡ್ಕೊತಿದ್ದೀನಿ. ಬೇಕಾದ್ರೆ ಇನ್ನೊಂದ್ಸತಿ ಡಬಲ್ ಸೈಡ್ ಟೇಪ್ ಹಾಕೋಣ ಅಂತ. ಇವಾಗ ಅದೇ ಅಲ್ವಾ ಇದ್ದಿದ್ದು, ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಎರಡು ಲೇಯರ್ ಮಾಡ್ಕೊಂಬಿಟ್ಟು ಪೇಸ್ಟ್ ಮಾಡಬೇಕು. ಅದು ನಿಂತ್ಕೊಳುತ್ತೆ, ಏನಿಲ್ಲ.
ಅದು ಹಾಕೊತಾ ಇದ್ದೀನಿ. ಅದು ಹಾಕೊಂಡ ನಂತರ ಅದನ್ನು ಅರೇಂಜ್ ಮಾಡ್ತಾ ಇದ್ದೀನಿ.
ಮಾಡಿಬಿಟ್ಟು ಅರೇಂಜ್ ಮಾಡಿದೆ. ನನಗಂತೂ ಇಷ್ಟ ಆಯ್ತು. ಕಷ್ಟ ಆದ್ರೂ ಒಂಥರ ಚೆನ್ನಾಗಿ ಕಂಡ್ರೆ ಒಂಥರ ಖುಷಿನೇ ಅಲ್ವಾ. ನನಗಂತೂ ಇಷ್ಟ ಆಯ್ತು, ಚೆನ್ನಾಗಿ ಕಾಣ್ತಿದೆ. ಮತ್ತೆ ಬಂದ್ಬಿಟ್ಟು ನಾನು ಮೀಶೋದಿಂದ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ದೆ, ಇವತ್ತು ಬಂತು ಆಕ್ಚುಲಿ ಅದು. ನೋಡಿ ಎಷ್ಟು ಚೆನ್ನಾಗಿದೆ. ತ್ರೀ ಹ್ಯಾಂಗಿಂಗ್ ಕೊಟ್ಟಿದ್ದಾರೆ ಈ ತರ. The secret of ingredients is always home ಅಂತ ಇದೆ, is always love, kitchen bring families together ಅಂತ ಇದೆ. ಇನ್ನೊಂದು ಮೀಲ್ಸ್ ಅಂಡ್ ಮೆಮೊರೀಸ್. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕ್ಯೂಟ್ ಆಗಿದೆ. ನನಗೂ ತುಂಬಾ ಇಷ್ಟ ಆಯ್ತು. <laughs> ಕಿಚನಲ್ಲೇ ಒಂಥರ. ನೋಡಿ, ನಾನಿಲ್ಲಿ ಬಂದ್ಬಿಟ್ಟು ಟ್ರಾನ್ಸ್ಪರೆಂಟ್ ಸ್ಟಿಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ತಿಕ್ಕಾಗಿರುತ್ತೆ. ಎಷ್ಟ್ ಏನೇ ಗಟ್ಟಿ ಇದ್ರೂನು ನಾವು ಇಲ್ಲಿ ಹಾಕ್ಬೋದು, ಎಷ್ಟೇ ವೆಯ್ಟ್ ಇದ್ರೂ. ನೋಡಿ ಮೊಳೆ ಎಲ್ಲ ಹಾಕೋಕಾಗಲ್ಲ, ಸೊ ಹಂಗಾಗಿ ನಾನು ಈ ತರ ಬೈ ಮಾಡಿದ್ದೆ ಮೀಶೋದಿಂದ. ನೋಡಿ ಈಗ ಹ್ಯಾಂಗ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಎರಡು ಮಾಡಿದ್ದೀನಿ, ತ್ರೀ ಇದೆ, ಇಲ್ಲಿ ಮಾತ್ರ ಎರಡು ಹಾಕ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಖಾಲಿ ಖಾಲಿ ಇತ್ತಲ್ಲ, ಸೊ ಹಂಗಾಗಿ ಅದು ಹಾಕ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಪ್ರಾಡಕ್ಟ್ ಬೈ ಮಾಡಿದ್ನಲ್ಲ, ತೋರಿಸ್ತೀನಿ ನೋಡಿ.
ಅದನ್ನ ಅಲ್ಲಿ ಅರೇಂಜ್ ಮಾಡ್ಕೊಳ್ಳೋಣ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ನನ್ಗಂತೂ ಇದು ತುಂಬಾ ಇಷ್ಟ ಆಯ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ಅರೇಂಜ್ ಮಾಡ್ಕೊಳ್ಳೋಣ ಅಂತ ಅಲ್ಲಿ. ನೋಡಿ, ಇವೆಲ್ಲ ಇಡೋದ್ರಿಂದ ಒಂಥರ ಏನೋ ಒಂಥರ ಚೇಂಜಸ್, ಕಿಚನ್ನೇ ಒಂಥರ ಚೇಂಜಸ್ ಚೇಂಜಸ್ ತರ ಕಾಣುತ್ತೆ. ಆಕ್ಚುಲಿ ನಮ್ದು ವಾರ್ಡ್ರೂಫ್ ಎಲ್ಲ ಇಲ್ಲ, ಸೊ ಹಂಗಾಗಿ ನಾನು ಈ ತರ ಪ್ರಿಫರ್ ಮಾಡಿದೆ, ಚೆನ್ನಾಗಿ ಕಾಣುತ್ತೆ ಅಂತ. ಮೊನ್ನೆ ಮತ್ತೆ ಸೋಪ್ಸ್ ಎಲ್ಲ ಕೆಳಗಡೆ ಇಡ್ತಿದ್ದೆ, ಅದು ವಿಮ್ ಜೆಲ್ ಎಲ್ಲ, ಅದನ್ನೊಂದು ಇಡೋಕೆ ಈ ತರ ಹಾಕೊಂಡಿದ್ದೀನಿ ಪ್ಲಾಸ್ಟಿಕ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣ್ತಿದೆ ನೋಡಿ. ಇದು ಒಂದು, ಇದು ಬಂದ್ಬಿಟ್ಟು ಪಾಟ್ ತರ, ಹ್ಯಾಂಗಿಂಗ್ ಪಾಟ್ ತರ. ನೋಡಿ ಇದು ಎಷ್ಟು ಚೆನ್ನಾಗಿದೆ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ವೈಟ್ ಕಲರ್ ಆಕ್ಚುಲಿ ಆಕ್ಚುಲಿ ನಮ್ದು ವಿಂಡೋ ಸ್ವಲ್ಪ ದೊಡ್ಡದಾಗಿದೆ, ತ್ರೀ ವಿಂಡೋಸ್ ಇದಾವೆ. ಅದ್ರಲ್ಲಿ ಸ್ವಲ್ಪ ಖಾಲಿ ಖಾಲಿ ಕಾಣ್ತಾ ಇತ್ತಲ್ಲ, ಸೊ ಈ ತರ ಮಾಡ್ಕೊಂಡ್ರೆ ಚೆನ್ನಾಗ್ ಕಾಣುತ್ತೆ ಅಂತ ಹಾಗಾಗಿ ಸ್ವಲ್ಪ ಸರ್ಚ್ ಮಾಡಿ ನೋಡಿ ತರ್ಸಿದೀನಿ.
ನಾನು
ನೋಡೋಣ ಇದು ಹಾಕಿದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ. ಆಕ್ಚುಲಿ ವೈಟ್ ಕಲರ್ ಇದು ನನಗೆ ತುಂಬಾ ಇಷ್ಟ ಕಲರ್ ಇದು. ನೋಡೋಣ ಯಾವ ತರ ಯಾವ ತರ ಕಾಣುತ್ತೆ ತೋರಿಸ್ತೀನಿ ನೋಡಿ ನೀವು. ರೆಡಿಯಾಗಿದೆ, ಮಾಡ್ಕೊಂಡೆ. ಅದೆಲ್ಲ ನಟ್ಗಳೆಲ್ಲ ಸೇರಿಸ್ಬಿಟ್ಟು ರೆಡಿ ಮಾಡ್ಕೊಂಡಿದೀನಿ. ಒಬ್ಳೆ ಮಾಡ್ಕೊಳಲ್ಲ, ತುಂಬಾ ಕಷ್ಟ ಆಯ್ತು. ಅದೇ ಒಂದು ಕೆಲಸ ಮಾಡ್ಕೊಂಡ್ರು ಅದು ಕೆಲಸ ಫಿನಿಶ್ ಆಗೋವರೆಗೂ ಬಿಡ್ಬಾರ್ದು, ಅದು ನನ್ನ ಪಾಲಿಸಿ. <laughs> ನೋಡಿ ಈಗ ಮಾಡ್ಕೊತಾ ಇದ್ದೀನಿ, ಮತ್ತೆ ಸ್ವಲ್ಪ ಟೈಟ್ ಮಾಡ್ಕೊತಾ ಇದ್ದೀನಿ.
ಇದು ಬೇಕಂದ್ರೆ
ನಿಮಗೆ ಇನ್ನೊಂದು ವ್ಲಾಗಲ್ಲಿ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ಲಿಂಕ್ ಇದೆ, ಹೋಗಿ ಚೆಕ್ ಮಾಡಿ. ಚೆನ್ನಾಗಿದೆ ಅಲ್ವಾ? ಟೂ ಇದಾವೆ ನೋಡಿ. ಈಗ ಅರೇಂಜ್ ಮಾಡ್ಕೊತಾ ಇದ್ದೀನಿ, ಮೇಲೆ ಒಂದು ಕೆಳಗಡೆ ಒಂದು, ಎರಡೇ ತರಿಸ್ಕೊಂಡ್ರೆ ಸಾಕು ಅಂತ.
ನೋಡಿ, ಇದು ಆರ್ಟಿಫಿಷಿಯಲ್ ಪ್ಲಾಂಟು.
ಎರಡೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಒರಿಜಿನಲ್ ಪ್ಲಾಂಟ್ ತರನೇ ಕಾಣುತ್ತೆ, ಸೇಮ್ ಚೆನ್ನಾಗಿ ಕಾಣುತ್ತೆ ಅಲ್ವಾ? ನೋಡಿ ಎರಡು ತರಿಸಿದ್ದೆ ಆರ್ಟಿಫಿಷಿಯಲ್ ಪ್ಲಾಂಟ್, ಇಟ್ಕೊಂತಾ ಇದ್ದೀನಿ ನೋಡಿ, ಅರೇಂಜ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಕ್ಯೂಟ್ ಆಗಿದೆ. ನನ್ ನಮ್ ವಿಂಡೋ ನೋಡಿ ಎಷ್ಟು ಚೇಂಜ್ ಆಗ್ಬಿಡ್ತು ಇವಾಗ. ತುಂಬಾ ಖಾಲಿ ಇತ್ತು, ತ್ರೀ ವಿಂಡೋಸ್ ಎಷ್ಟು ಖಾಲಿ ಖಾಲಿ ಕಾಣ್ತಿತ್ತು ನೋಡಿ. ಈ ತರ ಮಾಡಿದ್ಕೆ ಒಂಥರ ಚೇಂಜಸ್ ಆಯ್ತು. ಇದು ನೋಡಿ ಲೈಟಿಂಗ್ ಇದು, ಎಲ್ಲಿಗೆ ಅರೇಂಜ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಕ್ಯಾಂಡಲ್ ಲೈಟ್ ತರ ಇದು ನೋಡಿ. ಇಲ್ಲಿ ನೋಡ್ತಾ ಇದ್ದೀನಿ ಆಗುತ್ತಾ ಇಲ್ಲಿಗೆ ಅಂತ. ಸ್ವಲ್ಪ ಕಡಿಮೆ ಇದೆ, ಬಟ್ ಓಕೆ, ಎಷ್ಟು ಬೇಕೋ ಅಷ್ಟಿದೆ, ಓಕೆ ಸಾಕು, ಇನ್ನು ಜಾಸ್ತಿ ಇನ್ನು ಇಲ್ಲ, ಇದು ಸಾಕು, ಓಕೆ. ನೋಡಿ ಇವಾಗ ಮಾಡ್ಕೊತಾ ಇದ್ದೀನಿ.
ಇದು ಎರಡ್ ಸೈಡು ಟೇಪ್ ಕೊಟ್ಟಿದ್ದಾರೆ.
ಅದು ಕೊಟ್ಟಿದ್ದಾರೆ, ಆರಾಮಾಗಿ ಪೇಸ್ಟ್ ಮಾಡ್ಕೋದು, ಏನು ರಿಸ್ಕ್ ಏನ್ ಅನ್ಸಲ್ಲ. ಬಟ್ ಅರೇಂಜ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ರಿಸ್ಕ್ ಅನ್ಸುತ್ತೆ.
ಆ ಕಡೆ ಈ ಕಡೆ ಹೋಗ್ದಿದ್ದಂಗೆ ಸ್ವಲ್ಪ ಇಟ್ಕೊಂಡು ಇಟ್ಕೊಂಡು ಹಾಕೋಬೇಕು. ನೋಡಿ, ಮಾಡ್ಕೊತಾ ಇದ್ದೀನಿ. ಈ ಥರ ಲೈಟ್ ನಾನು ಆಕ್ಚುಲಿ ವ್ಲಾಗಲ್ಲಿ ನೋಡಿದ್ದೆ, ಈ ಥರ ತುಂಬ ವೈರಲ್ ಆಗಿದೆಯಲ್ಲ ಲೈಟಿಂಗ್ಸ್ ಎಲ್ಲವ. ಸೊ ಹಂಗಾಗಿ ನಾನು ಬೈ ಮಾಡಿದೆ, ವಿಂಡೋಗೆ ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ, ಹಾಕೊಂತಾ ಇದ್ದೀನಿ ಇವಾಗ. ವೈರ್ ಇಲ್ಲ, ನಾನು ಎಕ್ಸ್ಟ್ರಾ ವೈರ್ ತೊಗೊಂಬಂದ್ಬಿಟ್ಟು ಹಾಕ್ಸಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯ್ತು ಇದು. ಒಂಥರ ಚೆನ್ನಾಗಿದೆ, ಕ್ಯಾಂಡಲ್ ತರ ಚೆನ್ನಾಗಿದೆ ಒಂಥರ. ಬೇಕಂದ್ರೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಹೋಗಿ ಅದ್ರಲ್ಲಿ ಚೆಕ್ ಮಾಡಿ, ಚೆನ್ನಾಗಿದೆ ಒಂಥರ. ಪ್ಲೀಸ್ ಯಾರೆಲ್ಲ ಚೆಕ್ ಮಾಡಿಲ್ಲ ಅಂದ್ರೆ ಹೋಗಿ ಒಂದ್ಸತಿ ಚೆಕ್ ಮಾಡಿ. ಕರೆಕ್ಟ್ ಆಗಿದೆ ನಮ್ಮ ವಿಂಡೋಗೆ. ನಂಗಂತೂ ತುಂಬಾ ಖುಷಿ ಆಯ್ತು. ಡೌನ್ ಒಂಚೂರು ಬೇಕಿತ್ತು, it's okay, ಚೆನ್ನಾಗಿದೆ, ಓಕೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಒಂದು ಅದು ತ್ರೀ ಇತ್ತಲ್ವಾ, ಹಾಕೊಂತ ಇದ್ದೀನಿ. ಕಿಚನ್ ಬ್ರಿಂಗ್ ಫ್ಯಾಮಿಲೀಸ್ ಟುಗೆದರ್. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ?
ಅರೇಂಜ್ ಮಾಡ್ಕೊತಾ ಇದ್ದೀನಿ ಒಂದ್ ಒಂದಿನ.
ಆಲ್ರೆಡಿ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ನಲ್ವಾ, ಅದನ್ನ ಇವಾಗ ಒಂದೊಂದು ಪ್ಲೇಸಿಗೆ ಅರೇಂಜ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ತರ ಕಾಣ್ತಿದೆ ಅದು ಸಿರಾಮಿಕ್ ಮಾತ್ರ ನಂಗಂತೂ ತುಂಬಾ ಇಷ್ಟ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೋಡಿ, ಇದೊಂದು ಕಪ್ ಸ್ಟ್ಯಾಂಡ್ ಒಂದು, ಇದೊಂದು ಇದೊಂದು ಸ್ಟ್ಯಾಂಡ್ ಒಂದು. ನೋಡಿ, ಇದು ವುಡನ್ ಸೌಟ್ದು ಎಲ್ಲ ಅರೇಂಜ್ ಮಾಡ್ಕೊಂತೀನಿ. ನೋಡಿ ಯಾವ ತರ ಅದು ಪ್ಲೇಸ್ ಮಾಡಿದೀನಿ ಹೇಳ್ತೀನಿ ಅಂತ ಅಂದ್ನಲ್ಲ, ನೋಡಿ ಯಾವ ತರ ಯೂಸ್ ಮಾಡಿದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ನಾನು ಸ್ಟೀಲ್ದು ಆಯಿಲ್ ಡಿಸ್ಪೆನ್ಸರ್ ಯೂಸ್ ಮಾಡೋದು.
ಅದನ್ನ ಅರೇಂಜ್ ಮಾಡ್ಕೊಳಕ್ಕೆ ಎಲ್ಲಿಡೋಣ ಅಂತ ನೋಡ್ತಾ ಇದ್ದೀನಿ. ಫ್ಲೋರ್ ಮ್ಯಾಟ್ನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಆಲ್ರೆಡಿ ತೋರಿಸಿದ್ದೆ, ಮೀಶೋದಲ್ಲಿ ಏನೋ ಬೈ ಮಾಡಿದ್ದದು. ನೋಡಿ, ಈ ಥರ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮ್ಯಾಟು. ಮತ್ತು ಒಂದಿತ್ತು ಅದು ದೊಡ್ಡ ಮ್ಯಾಟು, ಇದು ಚಿಕ್ಕದು. ಇಲ್ಲಿ ಸಿಂಕ್ ಹತ್ರ ಹಾಕ್ತಾ ಇದ್ದೀನಿ. ಸಿಂಕ್ ಹತ್ರ ಅರೇಂಜ್ ಮಾಡಿ, ಸಿಂಕ್ ಹತ್ರನೂ ಆ್ಯಕ್ಚುಲಿ ತುಂಬ ನೀರೆಲ್ಲ ಚೆಲ್ತಾ ಇರುತ್ತಲ್ಲ, ಸೊ ಹಂಗಾಗಿ ಮ್ಯಾಟ್ ಇರಲೇಬೇಕು. ಸೊ ಹಂಗಾಗಿ ಆ ಥರ ಬೈ ಮಾಡಿದ್ದೀನಿ ನಾನು. ನೋಡಿ ಇವಾಗ ವಾವ್, ಏನು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ನನ್ನ ಕಿಚನ್ನು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಪ್ರಾಡಕ್ಟ್ಸ್ ಲಿಂಕ್ ಏನಾದರೂ ನಿಮಗೆ ಬೇಕಂದರೆ ಇನ್ನೊಂದು ವಿಡಿಯೋದಲ್ಲಿ ಆಲ್ರೆಡಿ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ಒಂದ್ಸತಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಹೀಗೆ ಸಪೋರ್ಟ್ ಮಾಡಿ. Thank you for watching.